ಹಾಯ್, ಇವತ್ತು ಫ್ರಂಟ್ ಪಾರ್ಟನ್ನು ಮಾರ್ಕ್ ಮಾಡೋಣ ಬರ್ರಿ. ಬ್ಯಾಕ್ ಪಾರ್ಟನ್ನು ಇಟ್ಟು ನಾನೀಗ ರೆಡಿ ಮಾಡ್ಲಿಕ್ಕತ್ತೀನಿ. ಎಷ್ಟು ಬಟ್ಟೆ ಬೇಕು ತಗೊಳ್ಳೋಣ. ಇಲ್ಲಿ ಒಂದು ಅರ್ಧ ಇಂಚಿಗೆ ನಾನಿಲ್ಲಿ ಲೈನನ್ನು ಹಾಕ್ಕೊಳ್ತೀನಿ. ಪ್ರತಿಯೊಂದು ಫ್ರಂಟ್ ಪಾರ್ಟು ಅಥವಾ ನೀವು ಹುಕ್ಸ್ ಯಾವ ಕಡೆ ಹಚ್ತೀರಲ್ವ ಆ ಕಡೆ ಹಿಂಗೆ ಅರ್ಧ ಇಂಚಿನಷ್ಟು ನಾವು ಎಕ್ಸ್ಟ್ರಾ ತಗೊಳ್ಳೇಬೇಕು. ಅಕಸ್ಮಾತ್ ನೀವು ಬ್ಯಾಕ್ ಹುಕ್ಸ್ ಹಚ್ಚಿದ್ರೆ ಬ್ಯಾಕ್ ಸೈಡ್ ಅರ್ಧ ಇಂಚು ಜಾಸ್ತಿ ತೊಗೊಳ್ರಿ. ಈಗ ನಾನು ಬ್ಯಾಕ್ ಪಾರ್ಟ್ ಹೆಂಗಿತ್ತಲ್ಲ ಹಂಗೆ ಇಟ್ಟು ಅದ್ರ ಮೇಲೆ ಒಂದು ಮಾರ್ಕ್ನ ಹಾಕ್ಕೊಳ್ತೀನಿ ನೋಡಿರಿ. ಇಲ್ಲಿ ಸ್ವಲ್ಪ ಗಮನ ಕೊಡಿರಿ, ಕರೆಕ್ಟಾಗಿ ಅರ್ಧ ಅರ್ಧ ಇಂಚು ಮುಂದಕ್ಕೆ ಮುಂದ್ಗಡೆ ಬರಬೇಕು. ಇದರಿಂದ ಶೋಲ್ಡರ್ ಡೌನ್ ಆಗಂಗಿಲ್ಲ ನಿಮ್ಗೆ. ಎಸ್, ಇದು ಭಾಳ ಇಂಪಾರ್ಟೆಂಟ್ ಟಿಪ್ಸು. ಇಲ್ಲಿಂದ ಒಂದು ಇಂಚು ಮೇಲ್ಗಡೆ ಫ್ರಂಟ್ ಪಾರ್ಟನ್ನು ನಾನು ಮಾರ್ಕಿಂಗ್ ಮಾಡ್ಕೊಳ್ಳಿಕತ್ತೀನಿ. ಸೊ ಗಮನ ಇಟ್ಟು ನೋಡ್ಕೊಳ್ರಿ ನಾನು ಎಲ್ಲೆಲ್ಲಿ ಮಾರ್ಕ್ನ ಹಾಕ್ಲಿಕತ್ತೀನಿ ಅಂತ ಹೇಳಿ. ಭಾಳ ಪರ್ಫೆಕ್ಟಾಗಿ ಕೂಡ್ತದೆ ಬ್ಲೌಸು. ಇಲ್ಲಿ ಬ್ಯಾಕ್ ಪಾರ್ಟು ಸ್ವಲ್ಪ ನಮ್ಗೆ ಕ್ರಾಸ್ ಬಂದಿತ್ತು, ಹಾಗಾಗಿ ನಾನು ಕಟ್ ಮಾಡಿ ತಗೊಳ್ಳಿಕತ್ತೀನಿ. ಇನ್ನೂ ಒಂದು ಏನಂದ್ರೆ ಇದ್ರ ಕಟ್ಟಿಂಗ್ ನಿಮ್ಗೆ ಯಾರೂ ತೋರಿಸೋದಿಲ್ಲ, ಅದಕ್ಕೆ ಗಮನ ಇಟ್ಟು ನೋಡ್ಕೊಳ್ರಿ. ಇಲ್ಲಿಂದ ಎರಡೂವರೆ ಇಂಚು ಕರೆಕ್ಟಾಗಿ ನಾನಿಲ್ಲಿ ಕೈ ಇಟ್ಟು ಅಲ್ಲಿ ಫ್ರಂಟ್ ಪಾರ್ಟ್ಗೆ ಟಕ್ಸ್ ಎಲ್ಲಿಗೆ ಬರ್ತದಂತ ಹೇಳಿ ನೋಡ್ಕೊಳ್ಳೋಣಂತ. ಈಗ ನೋಡಿರಿ, ನಾನಿಲ್ಲಿ ಒಂದು ಸ್ಟ್ರೇಟ್ ಲೈನನ್ನು ಹಾಕೋಣ. ಫಸ್ಟ್ ನಿಮ್ಗೆ ಗೊತ್ತಾಗ್ಲಿಕ್ಕತ್ತಿಲ್ಲ ಅಂತ ಅಂತ ನನಗೆ ಅನ್ನಿಸ್ತದ, ಬಟ್ ಕರೆಕ್ಟಾಗಿ ಫುಲ್ಲೆಲ್ಲ ನೋಡ್ಕೊಳ್ರಿ. ಈಗ ಶೋಲ್ಡರ್ ಒಂದು ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗ್ತದಲ್ಲ. ಎಸ್, ನಾನು ಮತ್ತು ಫ್ರಂಟ್ ಭಾಗವನ್ನು ಶೋಲ್ಡರ್ ಟು ಶೋಲ್ಡರ್ ಇಟ್ಟು ಈಗ ಸೈಡ್ ಸೇಮ್ ಲೈನನ್ನು ಹಾಕ್ಕೊಳ್ತೀನಿ ನೋಡಿರಿ. ಎಸ್, ಈಗ ನಮ್ಗೆ ಲೈನು ಸರಿಯಾಗಿದೆ. ಈಗ ನಾನು ಫಸ್ಟು ಆರ್ಮ್ ಹೋಲ್ನ ಒಂದು ಸ್ಟ್ರೇಟ್ ಲೈನ್ನ ತೊಗೊಳ್ತೀನಿ. ಮೊದಲು ಮೇಲಿಂದಾನೇ ಬರೋಣ. ಎಸ್, ಸರಿಯಾಗಿದೆ. Then ಈಗ ನೋಡಿರಿ, ನಮ್ಮ ಸ್ಟಿಚಿಂಗ್ ಲೈನ್ ಅಂದರೆ ಫಿಟ್ಟಿಂಗ್ ಲೈನ್, ಸೀಮ್ ಲೈನ್ ಅದು ಕೂಡ ನಿಮ್ಗೆ ಇಲ್ಲೇ ಸಿಕ್ಬಿಡ್ತದೆ. ಮೇಲಿಂದ ಕೆಳಗಿನವರೆಗೂ ಒಂದಿಷ್ಟು ಗೆರೆನ ಎಳ್ಕೊಳ್ತೀನಿ ನಾನು ಹಿಂಗೆ. ಭಾಳ ಅಂದ್ರೆ ಭಾಳ ಈಸಿ ಅದ. ಆ್ಯಕ್ಚುಲಿ ಇದ್ರೊಳಗೆ ಫಾರ್ಮುಲಾನ ಬೇಕಾಗಿಲ್ಲ ನಿಮ್ಗೆ. ಅದ್ರ ಫಾರ್ಮುಲಾ ಹಿಂಗೆ ಹಾಕ್ರಿ, ಇದ್ರ ಫಾರ್ಮುಲಾ ಹಂಗೆ ಹಾಕ್ರಿ, ಬರ್ಸ್ಟ್ ಸೈಜು ಅದು ಇದು ಇದ್ರೊಳಗೆ ಏನೂ ಕ್ಯಾಲ್ಕುಲೇಷನೇ ಇಲ್ಲ ನಿಮ್ಗೆ. ಈಗ ಹೆಂಗೆ ನಮ್ಗೆ ನೆಕ್ ಫ್ರಂಟ್ ನೆಕ್ ಬಂದದಲ್ಲ, ಅದೇ ರೀತಿ ನಾನಿಲ್ಲಿ ಮಾರ್ಕ್ನ ಹಾಕ್ಕೊಳ್ಳಿಕತ್ತೀನಿ. ಇದ್ರೊಳಗೆ ಕ್ಯಾಲ್ಕುಲೇಷನ್ ಬರೋದೇನಂದ್ರೆ ಆರ್ಮ್ ಹೋಲಿನ ಸೈಜ್ ಒಂದೇ ಭಾಳ ನಿಮ್ಗೆ ಸ್ವಲ್ಪ ತಲೆ ಕೆಡೋದಂದ್ರೆ, ಅದು ಬಿಟ್ಟರೆ ಏನೇನೂ ಇಲ್ಲ. ಒಂದು ಅರ್ಧ ಇಂಚು ಜಾಸ್ತಿ ಎಕ್ಸ್ಟ್ರಾ ಮಾಡ್ಕೊತ ಹೋಗ್ಬೇಕಷ್ಟೆ. ಜಾಸ್ತಿ ದಪ್ಪ ಇದ್ದರೆ ಇಲ್ಲಿಂದ ನಾಲ್ಕು ಇಂಚು, ಫೋರ್ ಇಂಚು, ಒಂದು ಕಾಲು ಇಂಚು ಒಂದು ಟಕ್ಸ್ಗೆ, ಇನ್ನೊಂದು ಒಂದು ಕಾಲು ಇಂಚಿಗೆ, ಎರಡು ಇಂಚಿಗೆ ಹೈಟ್ ತೊಗೊತೀನಿ ಅಪೆಕ್ಸ್ ಪಾಯಿಂಟ್ಗೆ.
ಎಸ್ ನೋಡಿರಿ, ಭಾಳ ಭಾಳ ಟೂ ಟಕ್ಸ್ ಬ್ಲೌಸ್ ಇದು, ಸಿಕ್ಕಾಪಟ್ಟೆ ನೀಟಾಗಿ ಕೊಡ್ತದೆ. ಒಂದು ಇಂಚು ಮೇಲ್ಗಡೆ ತೊಗೊಳ್ಳೋಣ. ಈ ಕಟಿಂಗ್ನು ಭಾಳ ಕೇಳಿದ್ರಿ, ಸ್ವಲ್ಪ ಕನ್ಫ್ಯೂಸ್ ಆಗ್ಲಿಕ್ಕತ್ತದ, ಕರೆಕ್ಟಾಗಿ ಹೇಳ್ಕೊಡ್ರಿ ಅಂತ ಹೇಳಿ, ಬಟ್ ಸ್ಲೋ ಆಗಿ ತೋರಿಸ್ಲಿಕತ್ತೀನಿ. ಎಸ್, ಒಂದು ಸ್ಟ್ರೇಟ್ ಲೈನ್ ಏನಿತ್ತಲ್ಲ ನಾವು ಆವಾಗಲೇ ಮಾರ್ಕ್ ಹಾಕ್ಕೊಂಡಿದ್ವಿ, ಅದೇ ರೀತಿನ ಮಾರ್ಕ್ನ ಹಾಕೋಣ. ಇಲ್ಲಿಂದ ಒಂದು ಇಂಚು ಇನ್ನು ಮಿಡ್ ಪಾಯಿಂಟ್ಗೆ ಸೇರಿಸೋಣ. ಇದು ಫ್ರಂಟಿಂದು ಕೂಡ ಮಿಡ್ ಪಾಯಿಂಟ್ಗೆ ಸೇರಿಸೋಣ. ಎಸ್, ನೋಡಿದ್ರಲ್ಲ ಫ್ರಂಟ್ ಪಾರ್ಟು ಆ್ಯಕ್ಚುಲಿ ಭಾಳ ಅಂದ್ರೆ ಭಾಳ ಈಸಿನ. ಇನ್ನು ಫ್ರಂಟ್ ಪಾರ್ಟಿಗೆ ನಾವು ಒಂದು ಅರ್ಧ ಇಂಚು ಒಳಗಡೆ ತೊಗೋಣ. ಇದು ಆರ್ಮ್ ಹೋಲ್ ಸೈ ಸೈಡಲ್ಲಿ ಕರ್ವಿಂಗ್ ಕರ್ವಿಂಗ್ ಒಳಗೆ ಸ್ವಲ್ಪ ಒಳಗಡೆ ಬೇಕು ನಮ್ಗೆ. ಇನ್ನು ಮಿಡ್ಲಲ್ಲಿ ಕರೆಕ್ಟಾಗಿ ಒಂದು ಪಾಯಿಂಟ್ ಹಾಕ್ಕೊಂಡು ಅಲ್ಲೇ ಕರೆಕ್ಟಾಗಿ ನಮ್ಗೆ ಟರ್ನಿಂಗಿಗೆ ಒಂದು ಮಾರ್ಕ್ ಸಿಗ್ತದೆ. ಎಸ್, ನಮ್ಗೆ ಕರ್ವ್ ಮಾಡಿ ರೌಂಡ್ ಮಾಡಿ ನೋಡಿದಾಗ ಫ್ರಂಟ್ ಸೈಡಿಂದು ಆ್ಯಕ್ಚುಲಿ ನೋಡಿರಿ ಒಂಬತ್ತು ಒಂಬತ್ತು ಕಾಲು ಬರಬೇಕಾಗಿತ್ತು. ಓಕೆ, ಒಂಬತ್ತೂವರೆ ಬಂದಿದ್ರು ಕೂಡ ನಡೀತಾ ಇತ್ತು, ಬಟ್ ಕಡಿಮೆ ಬರ್ಲಿಕ್ಕತ್ತದ. ಒಂದು ನಾನೇನು ಮಾಡ್ತೀನಿ ಅಂದರೆ ಸ್ವಲ್ಪ ಒಳಗಡೆ ತೊಗೊಳ್ತೀನಿ. ಫ್ರಂಟ್ ಸೈಡಿಂದ ಈ ಥರ ಒಳಗಡೆ ತೊಗೊಂಡ್ರೆ ಪ್ರಾಬ್ಲಮ್ ಆಗಂಗಿಲ್ಲ ಅಂತ ನೀವು ಕೇಳ್ಬೋದು, ಬಟ್ ಈ ಕಟ್ಟಿಂಗ್ ಒಳಗೆ ನಿಮಗೇನು ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಈ ಒಂದು ನಾನೇನು ಹೇಳಲಿಕತ್ತೀನಲ್ಲ ಹಿಂಗೆ, ಬಟ್ ಎಲ್ಲ ಬ್ಲೌಸ್ಗೂ ನೀವು ಮಾಡ್ಲಿಕ್ಕೆ ಹೋಗಬೇಡ್ರಿ. ಓಕೆ, ಈಗ ಪರವಾಗಿಲ್ಲ, ನಮ್ಗೆ ಒಂಬತ್ತಕ್ಕೆ ಸ್ವಲ್ಪ ಕಡಿಮೆ ಬರ್ಲಿಕ್ಕತ್ತದ. ಬಟ್ ನಾನು ಆಮೇಲೆ ಇದನ್ನು ಯಾವ ರೀತಿ ಮ್ಯಾನೇಜ್ ಮಾಡ್ತೇನೆ ಅಂತ ಹೇಳಿ ತೋರಿಸ್ತೀನಿ, ಸ್ಕಿಪ್ ಮಾಡಬೇಡ್ರಿ. ಇದ್ರೊಳಗೆ ಇನ್ನೂ ಒಂದು ಏನಂದ್ರೆ ನಿಮ್ಗೆ ಬಸ್ಟ್ ಸೈಜ್ ಇಲ್ಲ, ಚೆಸ್ಟ್ ಸೈಜ್ ಇಲ್ಲ, ಒಂದೇ ವೇಸ್ಟ್ ಸೈಜ್ ಒಂದೇ ತೊಗೊಂಡು ಕಂಪ್ಲೀಟಾಗಿ ಯಾವುದೇ ಬ್ಲೌಸಲ್ಲಿ ಇದು ಇದ್ರೊಳಗನ ನೀವು ಮಾರ್ಕಿಂಗ್ ಹಾಕಿ ಸ್ಟಿಚ್ ಮಾಡ್ಕೋಬೋದು. ಎಸ್, ಈಗ ನಾನು ಈ ರೀತಿ ಖರ್ಚು ಕೊಟ್ಕೊತೀನಿ, ಯಾಕಂದರೆ ಸ್ಟಿಚ್ ಮಾಡುವಾಗ ನಮ್ಗೆ ಕರೆಕ್ಟಾಗಿ ಪಾಯಿಂಟ್ ಟು ಪಾಯಿಂಟ್ ಸಿಕ್ಬಿಡ್ತಾವೆ. ಇನ್ನು ಸಾಕಷ್ಟು ಕಟ್ಟಿಂಗನ್ನು ತೋರಿಸ್ತೀನಿ ನಾನು ನಿಮ್ಗೆ ಬೇರೆ ಬೇರೆ ಥರ ನಾರ್ಮಲ್ ಬ್ಲೌಸು ಕೂಡ. ಈಗ ಬ್ಯಾಕು ಫ್ರಂಟ್ ಈ ಥರ ಇಟ್ಕೊಂಡು ನೋಡಿದಾಗ ಫ್ರಂಟು ಬ್ಯಾಕ್ ನೋಡ್ರಿ, ಈಗ ಕ್ರಾಸ್ ಬೆಲ್ಟ್ ಎಷ್ಟೆಷ್ಟು ನಮ್ಗೆ ಹೆಚ್ಚು ಕಡಿಮೆ ಬರ್ಲಿಕ್ಕತ್ತದ ಅಂತ ಹೇಳಿ ನೋಡ್ಕೋಬೇಕು. ಈಗ ಫಸ್ಟ್ ನಾನು ಸ್ಲೀವ್ಸ್ನ ತಗೊಳ್ತೀನಿ. ಸ್ಲೀವ್ಸ್ ನಾವು ಕಟ್ ಮಾಡುವಾಗ ಒಂದು ಅರ್ಧ ಇಂಚು ಸ್ಟಿಚಿಂಗಿಗೆ ಹೋಗ್ತದೆ. ಇನ್ನು ಸ್ಲೀವ್ಸ್ ಸ್ಲೀವ್ಸ್ ಎಲ್ಲಿಗೆ ಬಂದದಲ್ಲ ಅಲ್ಲಿ ಒಂದು ಮಾರ್ಕ್ನ ಹಾಕ್ಕೊಂಡು ಸ್ಟ್ರೇಟ್ ಲೈನನ್ನು ಹಾಕ್ಕೊಳ್ಳಿಕತ್ತೀನಿ. ಎಸ್, ಮೇಲ್ಗಡೆ ಒಂದು ಅರ್ಧ ಇಂಚಿಗೆ ಸೇಮ್ ಇದು ಸ್ಟಿಚಿಂಗ್ ಒಳಗೆ ಹೋಗ್ತದೆ. ಪ್ರತಿ ಸ್ಲೀವ್ಸ್ ಕಟ್ ಮಾಡುವಾಗ ಕೂಡ ಹಿಂಗೆ ಬರಬೇಕು. ಇನ್ನು ಡೌನಿಂಗ್ ತ್ರೀನೇ ತೊಗೊಳ್ತೀನಿ. ಪ್ರತಿ ಯಾವುದೇ ಬ್ಲೌಸು ಸ್ಲೀವ್ಸ್ ಕಟ್ ಮಾಡುವಾಗ ನಾನು ತ್ರೀನೇ ತೊಗೊತೀನಿ, ಬಟ್ ಈ ಕಟ್ಟಿಂಗಿಗೆ ಮಾತ್ರ ಇದು ಕನ್ಸಿಡರ್ ಆಗ್ತದೆ. ಹಿಂದೆ ತೋರಿಸಿದ್ನಲ್ಲ ಕಟ್ಟಿಂಗು, ಅದೇ ಬೇರೆ ಕಟ್ಟಿಂಗು, ಇದು ಬಾಂಬೆ ಕಟ್ಟಿಂಗ್ ಅಂತ ಹೇಳಿ ಹೇಳಿ ಕರೀತಾರೆ. ಈಗ ನಾನು ಸ್ಲೀವ್ಸು ನಮ್ಮ ಆರ್ಮ್ ಹೋಲ್ ಎಷ್ಟು ಬಂದದಂದ್ರೆ ಎಂಟಕ್ಕೆ ಏಟ್ ಬಂದೈತಿ. ಅದ ಒಂದು ಆರ್ಮ್ ಹೋಲ್ನ ಡೌನ್ ತೊಗೋತೀನಿ ನೋಡಿರಿ. ಈ ಬ್ಲೌಸ್ ನೀವು ಹೊಲಿಬೇಕಂದ್ರೆ ಕ್ಯಾಲ್ಕುಲೇಷನೇ ಬೇಕಾಗಿಲ್ಲ, ಆರ್ಮ್ ಹೋಲ್ ಸೈಜ್ ಗೊತ್ತಾದರೆ ಸಾಕು. ಜಸ್ಟ್ ನಿಮ್ಗೆ ಈಗ ನೆಕ್ ವಿಡ್ತ್, ನೆಕ್ ನೀವು ಜಾಸ್ತಿ ಶೋಲ್ಡರ್ ಏನು ತೊಗೊಳ್ತೀರಲ್ಲ, ಶೋಲ್ಡರ್ ನೋಡಿಕೊಂಡು ಆರಾಮಾಗಿ ನೀವು ಮಾರ್ಕ್ನ ಹಾಕ್ಕೊಂಬಿಡ್ಬೋದು. ಸೇಮ್ ಏನು ನಿಮ್ಗೆ ತೋರಿಸ್ಕೊಟ್ಟಿಲ್ಲ ಇದೇ ರೀತಿ ಪ್ಯಾಟರ್ನಲ್ಲೇ ಹಾಕ್ಕೊಳ್ರಿ ಪ್ರತಿಯೊಂದು ಬ್ಲೌಸ್. ಆರ್ಮ್ ಹೋಲ್ ಮಾತ್ರ ನಿಮ್ಗೆ ಚೇಂಜ್ ಬರ್ತೈತಿ. ಇದ್ರೊಳಗೆ ಯಾವುದೇ ರೀತಿ ನಾನು ಚೆಸ್ಟನ್ನ ಬಸ್ಟನ್ನು ಕೌಂಟ್ ಮಾಡಿ ತೊಗೊಂಡಿಲ್ಲ. ಈಗ ಇಲ್ಲಿಂದ ಒಂದು ಸ್ಟ್ರೇಟ್ ಲೈನನ್ನು ಹಾಕ್ಕೊಂಡು ನಾನು ಸ್ಲೀವ್ಸ್ ಶೇಪ್ ಕೊಡ್ಲಿಕ್ಕತ್ತೀನಿ, ನೋಡ್ಕೋಬೋದು ನೀವು. ಹಂಗೆ ಹೇಳಿದ್ರೆ ಇದು ನನಗೆ ಕಟಿಂಗ್ ಈಸಿ ಆಗೋದು, ಯಾಕಂದ್ರೆ ಕ್ಯಾಲ್ಕುಲೇಷನ್ ಭಾಳ ನಮ್ಗೆ ತಲೆ ಕೆಡ್ತದಲ್ಲ, ಇದ್ರೊಳಗೆ ಏನು ಜಾಸ್ತಿ ಕ್ಯಾಲ್ಕುಲೇಷನ್ ಅನ್ನೋದು ಬರೋಂಗಿಲ್ಲ. ಬಟ್ ಒಬ್ಬೊಬ್ಬರಿಗೆ ಒಂದೊಂದು ಥರ ಲೈಕ್ ಆಗ್ತದೆ ಕಟಿಂಗ್. ಸೊ ಹಾಗಾಗಿ ನಾನು ಬೇರೆ ಥರ ಕಟಿಂಗು ಕೂಡ, ನಾರ್ಮಲ್ ಕಟಿಂಗು ಕೂಡ ಮಾಡಿ ಸ್ಟಿಚ್ ಮಾಡ್ತೀನಿ. ಇದು ಬಾಂಬೆ ಕಟಿಂಗು ಕೂಡ ಇಷ್ಟ ಆದವ್ರಿಗೆ ನಾನು ಸ್ಟಿಚಿಂಗ್ ಮಾಡಿ ಕೊಡ್ತೀನಿ. ಎಸ್, ಇವಾಗ ಶೇಪ್ ತೊಗೊಂಡು ನಾವು ಸ್ಲೀವ್ಸ್ನ ಕಟ್ ಮಾಡಿದೆ. ಇನ್ನು ಯಾರೆಲ್ಲ ಹೊಸಬ್ರು ಇದ್ದೀರಲ್ಲ, ಸಾಕಷ್ಟು ವೀಡಿಯೋಸ್ಗಳು ನಿಮಗೋಸ್ಕರ ಬಿಗಿನರ್ಸಿಗೆ ಬರ್ತಾ ಇರ್ತವೆ. ಸೊ ಕಲಿಬೇಕು ಅನ್ನೋರು ಸಬ್ಸ್ಕ್ರೈಬನ್ನು ಮಾಡ್ಕೊಳ್ರಿ. ಇನ್ನು ನಾನು ಕ್ರಾಸ್ ಬೆಲ್ಟ್ ನಾಲ್ಕು ಇಂಚು ಫೋರ್ ಇಂಚಿಗೆ ಒಂದು ಲೈನನ್ನು ಹಾಕ್ಕೊಳ್ತೀನಿ. ಯಾವುದೇ ಬ್ಲೌಸ್ ಆದರೂ ಕೂಡ ನೀವು ಈ ಒಂದು ಬಾಂಬೆ ಕಟಿಂಗ್ ಹೊಲಿತೀರಂದರೆ ಇದೇ ರೀತಿನ ತೊಗೊಳ್ಬೇಕು. ಎಸ್, ಈಗ ಇಲ್ಲಿ ನೋಡಿರಿ, ಈ ರೀತಿ ಹಿಡ್ಕೊಂಡು ಒಂದು ಸೈಡು ಮೂರುವರೆ ಇಂಚು ತ್ರೀ ಆ್ಯಂಡ್ ಹಾಫ್ ಇಂಚ್ಗೆ, ಇನ್ನೊಂದು ಸೈಡು ಫೋರ್ ಇಂಚು ನಾಲ್ಕು ಇಂಚು ತಗೊಂಡು ನಾನು ಡೌನನ್ನು ತೊಗೊಳ್ತೀನಿ. ಇದು ನಮ್ಮ ಕ್ರಾಸ್ ಬೆಲ್ಟ್ ಶೇಪು. ಉಕ್ಪಟ್ಟಿ ಹತ್ರ ತ್ರೀ ಆ್ಯಂಡ್ ಹಾಫ್ ಬರ್ತದೆ. ಇನ್ನು ಸೇಮ್ ಲೈನ್ ಹತ್ರ ಅಂದರೆ ನಿಮ್ಮ ಫಿಟ್ಟಿಂಗ್ ಲೈನ್ ಹತ್ರ ನಾಲ್ಕು ಇಂಚಿಗೆ ಶೇಪನ್ನು ತಗೊಳ್ಬೋದು ನೀವು. ಯಾಕಂದ್ರೆ ನಾನು ನಿಮ್ಗೆ ಆವಾಗಲೇ ತೋರಿಸ್ದೆ. ಸೊ ಎಷ್ಟೆಷ್ಟು ಬರ್ತದೆ, ಹೆಂಗೆ ತೊಗೋಬೇಕು ಬ್ಯಾಕ್ ಸೈಡು ಮತ್ತು ಫ್ರಂಟ್ ಸೈಡ್ ಇಟ್ಟು ಅಂತ ಹೇಳಿ. ಇನ್ನು ಬಿಗಿನರ್ಸ್ಗೆ ನಾರ್ಮಲ್ ಕಟಿಂಗ್ ಬೇಕು ಅಂದರೆ ಹೇಳ್ರಿ. ಸೊ ಪೇಪರ್ ಕಟಿಂಗಲ್ಲೂ ಕೂಡ ನಾನು ನಿಮ್ಗೆ ಕಲಿಸ್ಕೊಡ್ತೀನಿ. ಇವಾಗ ನಾನು ಫ್ರಂಟು ಮತ್ತು ಬ್ಯಾಕು ಇಟ್ಟು ಹಿಂಗೆ ನೋಡ್ಕೊಳ್ಳೋಣ. ಈಗ ನೋಡ್ಬೋದು ನೀವು ಕ್ರಾಸ್ ಬೆಲ್ಟ್ ಕರೆಕ್ಟಾಗಿ ಬಂತು. ಟಕ್ಸ್ ಹಿಡಿದಾಗ ಅಲ್ಲಿ ಬಂದು ಕೂಡ್ತದೆ ಶೇಪ್ ನಮ್ಗೆ. ಎಸ್, ನೋಡಿದ್ರಲ್ಲ, ಪರ್ಫೆಕ್ಟಾಗಿ ಈ ಒಂದು ಕಟಿಂಗ್ ಇವತ್ತು ಕಂಪ್ಲೀಟ್ ಆಯಿತು. ಸೊ ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡೋದನ್ನು ಮರಿಬೇಡ್ರಿ. ಇನ್ನು cross belt sorry apex point ಇತ್ತು ಮಾರ್ಕ್ನ ಹಾಕ್ಕೊಂಡು ಸ್ಟ್ರೇಟ್ ಲೈನಲ್ಲಿ ಇನ್ನೊಂದು ಟಕ್ಸನ್ನು ನಾವು ತಗೋಣ. ಇದು ಕೂಡ ನಿಮ್ಗೆ ಈಸಿ ಆಗ್ತದೆ. ಇಲ್ಲಿ ಒಂದು ಅರ್ಧ ಇಂಚು ಒಂದು ಅರ್ಧ ಇಂಚು, ಬಟ್ ಅರ್ಧ ಇಂಚ್ಗಿಂತ ಕಡಿಮೆ ತೊಗೊತೀನಿ, ಯಾಕಂದರೆ ಇಲ್ಲಿ ಟಕ್ಸ್ ನಮ್ಗೆ ಆರ್ಮ್ ಹೋಲ್ ರೌಂಡು ಸ್ವಲ್ಪ ಶೇಪ್ ಕಡಿಮೆ ಬಂದಿರೋದ್ರಿಂದ. ಈಗ ನೋಡಿರಿ ಸ್ಟಿಚಿಂಗ್ ಎಲ್ಲ ನನ್ನ ಆರ್ಮ್ ಹೋಲ್ ಅದು ಟಕ್ಸ್ ಹಿಡಿದ ಮೇಲೆ ಎಷ್ಟು ಬರ್ಲಿಕ್ಕತ್ತದ ನೋಡೋಣ ಅಂತ. ಸೊ ಸ್ಟಿಚ್ ಆದಮೇಲೆ ಎಂಟಕ್ಕೆ ಬಂದರೆ ಸಾಕು. ಆವಾಗ ನೋಡಿರಿ ಈ ಥರ ಶೇಪ್ ಆಗಿತ್ತು ಇಲ್ಲಿ. ಹಾಗಾಗಿ ಏನು ಮಾಡಿದೆ ಅಂದರೆ ಇದನ್ನು ಕಟ್ ಮಾಡಿ ತೆಗೆದಾಗ ಕರೆಕ್ಟಾಗಿ ನಮ್ಗೆ ಎಂಟಕ್ಕನ ಶೇಪ್ ಬಂದುಬಿಡ್ತದೆ. ಇನ್ನು ಸೈಡ್ ಫಿಟ್ಟಿಂಗು ಕೂಡ ಕರೆಕ್ಟಾಗಿ ಪರ್ಫೆಕ್ಟಾಗಿನ ಕೂತದ ನೋಡ್ಬೋದು ನೀವು. ಸೊ ನೆಕ್ಸ್ಟ್ ವೀಡಿಯೋ ಒಳಗೆ ಮತ್ತೆ ಮೀಟ್ ಆಗೋಣ. ಅಲ್ಲಿವರೆಗೂ ಟಾಟಾ, ಬಾಯ್.